ಇವನು ಗಂಡರ ಗಂಡ, ಬೂದಿ ಮುಚ್ಚಿದ ಕೆಂಡ, ಇವನು ಭೂಲೋಕದ ಮಿಂಡ. ನಾನು ಎದ್ದರೆ ಕಿಡಿ, ಹೊರಟರೆ ಬೆಂಕಿ, ಕೈಯಿಟ್ಟರೆ ಜ್ವಾಲೆ, ಜ್ವಾಲೆಗೆ ಇನ್ನೊಂದು ಹೆಸರೇ ಈ ರಾಜ. ಕಳ್ಳತನ ಮಾಡಿ ಬದುಕುತ್ತಿದ್ದ ನನ್ನ ತಂದೆ ತಾಯಿ ಈ ಊರಿನ ಹೊರಗೆ ಹಾಕಿ ನನ್ನನ್ನು ಅನಾಥರನ್ನಾಗಿ ಮಾಡಿದ ಆ ಶಿವನ ತಂದೆ, ಅವನ ಮೇಲೆ ತೇಳಿಸಿ ತೇಳಿಸಿಕೊಳ್ಳಬೇಕಾದರೆ ಆ ಶಿವನ ಮನೆತನವನ್ನು ಮುರಿಯಲೇಬೇಕು. ಅದಕ್ಕೆ ನಾನು ಹಿಡಿದಿರುವ ಬೇಟೆ ರಘು ಮತ್ತು ಕಾಂಚನ. ಇವರನ್ನು ಮುಂದಿಟ್ಟುಕೊಂಡು ನಾನಾಡುವ ಕಪಟ ನಾಟಕ ಕಂಡು ಆ ಶಿವ ಕಂಗಾಲಾಗಿ ಬಿಟ್ಟ. ಇವನು ರಾಜ, ಹುಡುಗಿಯರಿಗೆ ರೋಜ, ಒಲಿದರೆ ಮಜಾ, ಎದುರಾದರೆ ಅವರು ಖಂಡಿತ ಮಜಾ.
ರಘು, ಕಾಂಚನ,
ಬನ್ನಿ ರಾಜ, ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೇನೆ. ಮುಂದೆ ನಾವೇನು ಮಾಡಬೇಕು
ಹೇಳುತ್ತೇನೆ. ರಘು, ನಿನ್ನ ಸೊಸೆ ಕಾಂಚನ ನನ್ನ ವೈರಿಯಾದ ಅಣ್ಣನ ಮನೆಯನ್ನು ಸೇರಲೇಬೇಕು.
ಅದು ಹೇಗೆ ರಾಜ?
ಹೇಳುತ್ತೇನೆ. ನೀನು ಹೋಗಿ ಆ ಶಿವಣ್ಣನನ್ನು ಇಲ್ಲಿಗೆ ಬರುವಂತೆ ಮಾಡಬೇಕು. ಬರುವ ಸಮಯದಲ್ಲಿ ನಿನ್ನ ಸೊಸೆ ಕಾಂಚನನ್ನು ಬಲಾತ್ಕಾರ ಮಾಡುವಂತೆ ನಟನೆ ಮಾಡುತ್ತೇನೆ.
ಇದರಿಂದ ನನಗೇನು ಲಾಭ ರಾಜ?
ಲಾಭವಿದೆ, ಅದರ ಚಿಂತೆ ನಿನಗೆ ಬೇಡ. ಹೋಗಿ ನಾನು ಹೇಳಿದ ಕೆಲಸ ಮಾಡು.
ಸರಿ, ನಾನು ಹೋದರೆ ಶಿವಣ್ಣನಿಗೆ ಅನುಮಾನ ಬರುತ್ತದೆ. ಅದಕ್ಕಾಗಿ ಬೇರೊಬ್ಬರನ್ನು ಕಳಿಸಿ ಆ ಶಿವಣ್ಣನನ್ನು ಇಲ್ಲಿಗೆ ಬರುವಂತೆ ಮಾಡುತ್ತೇನೆ. ನಾನಿನ್ನು ಹೋಗಿ ಬರುತ್ತೇನೆ.
ರಾಜ, ನಾನು ಆ ಶಿವಣ್ಣನ ಮನೆ ಸೇರಿ ಏನ್ ಮಾಡ್ಬೇಕು?
ಕಾಂಚನ, ಆ ಶಿವಣ್ಣನ ಇಬ್ಬರು ತಮ್ಮಂದಿರು ಒಬ್ಬರನ್ನು ನಿನ್ನ ಬಲೆಗೆ ಕೆಡವಿ ಕುಡಿಯುವಂತೆ ಮಾಡಬೇಕು. ನಂತರ ನೆಪ ಮಾತ್ರಕ್ಕೆ ಮದುವೆಯಾಗಿ ಅವನ ಸರ್ವ ಆಸ್ತಿಯನ್ನು ಎತ್ತಿ ಹಾಕಬೇಕು.
ನೋಡ್ತಾ ಇರು, ಈ ಕಾಂಚನಳ ಕೈ ಚಳಕ ಬಿಸಿಲಿನಲ್ಲಿ ಕೂಡ ಅವನಿಗೆ ಚಳಿ ಹುಟ್ಟಬೇಕು, ಆ ರೀತಿ ಮಾಡ್ತೀನಿ.
ಕಾಂಚನ, ನೀನೇನಾದರೂ ನನ್ನ ಆಸೆ ಈಡೇರಿಸಿದರೆ ನೀನು ಬೇಡಿದ್ದನ್ನು ಕೊಡುತ್ತೇನೆ. ನಿನ್ನನ್ನು ರಾಣಿಯನ್ನಾಗಿ ಮೆರೆಸುತ್ತೇನೆ.
ಮೆರೆಯಬೇಕೆಂಬುದೇ ಆಸೆ. ನೀವು ನನ್ನ ಆಸೆ ಈಡೇರಿಸಿದರೆ, ನಿಮ್ಮ ಆಸೆಯನ್ನು ಈಡೇರಿಸಿದರೆ ನಾನು ರಘು ಸೊಸೆನೇ ಅಲ್ಲ.
ಯಾವುದೇ ಕಾರಣಕ್ಕೂ ಆ ರಘುನ ಸೊಸೆ ಎಂದು ಗೊತ್ತಾಗಬಾರದು. ಅನುಮಾನ ಬರದ ರೀತಿ ಇರಬೇಕು. ಆ ಶಿವ ಬರುತ್ತಿದ್ದಾನೆ, ನಮ್ಮ ನಾಟಕ ಪ್ರಾರಂಭಿಸೋಣ. ಏನೇ ಬಣ್ಣದ ಎಣ್ಣೆ ನನ್ನ ಕೆನ್ನೆಗೆ ಹೊಡೆಯುವೆಯ? ಮುಗಿಯಿತು ಕಣೇ ನಿನ್ನ ಶೀಲದ ಕತೆ.
ಲೇ ರಾಜ, ಅವಳ ಕೈಯನ್ನು ಬಿಟ್ಟು ಹಿಂದಕ್ಕೆ ಸರಿದು ನಿಲ್ಲದೆ ಮದಾಂಧ.
ಸಾಕು ಮುಚ್ಚಲೇ. ಈ ರಾಜ ಹುಡುಗಿರ ಮನೆ ಕಡೆಗೆ ಹುಡುಕಿಕೊಂಡು ಹೋಗುವುದು ಹುಟ್ಟು ಗುಣ. ನಾನು ಮನಸ್ಸು ಮಾಡಿದರೆ ನಿನ್ನ ಕಣ್ಣೆದುರೇ ಶೀಲವನ್ನು ಬೆತ್ತಲೆ ಮಾಡಿ ಸುಡಬಲ್ಲೆ. ಇಲ್ಲಿಂದ ಸೊಮ್ಮನೆ ಹೊರಟು ಹೋಗಲೇ.
ಲೇ ರಾಜ, ಸಾಕು ನಿನ್ನ ಒಣ ಜಂಬದ ಮಾತುಗಳನ್ನ. ಈ ಹೆಣ್ಣು ಎಂದರೆ ನಿನ್ನ ಕಾಲಡಿಯಲ್ಲಿ ತುಳಿಯುವ ಮಣ್ಣು ಎಂದು ತಿಳಿದುಕೊಂಡಿರುವ ಏನೋ ಮದ. ನಮಗೆ ಜನ್ಮ ಕೊಟ್ಟವಳು ಹೆಣ್ಣು, ಹೆಂಡತಿಯಾಗಿ ಬರುವಳು ಹೆಣ್ಣು, ಅಷ್ಟೇಕೆ ಮಗಳಾಗಿ ಹುಟ್ಟಿದವಳು ಹೆಣ್ಣು. ಗಂಡಿನ ಜೀವನದ ಆಸರೆ ಹೆಣ್ಣು ಎಂಬುದನ್ನು ಮರೆತು ಮಾತನಾಡುತ್ತಿರುವೆಯೋ ಮಾನಗೆಟ್ಟವನು. ಈ ಹೆಣ್ಣು ಈ ಸಮಾಜದ ಕಣ್ಣು, ಹೆಣ್ಣು ಈ ಬಾಳಿನ ಕಣ್ಣು. ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಎನ್ನುವುದು ನಿನ್ನ ಕತ್ತ ಬಡವನಿಗೆ ಹೇಗೆ ಗೊತ್ತಾಗ್ತದೆ? ಮರ್ಯಾದೆಯಿಂದ ಹೇಳ್ತಿದ್ದೇನೆ, ಇವಳ ಕ್ಷಮೆಯನ್ನು ಕೇಳು.
ಕ್ಷಮೆ? ನೀನು ಹೇಳಿದ ಕ್ಷಣ ಕ್ಷಮೆ ಕೇಳಲು ನಾನೇನು ಏಡಿಯಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನ ಕಣ್ಣೆದುರಿಗೆ ಇವಳ ಶೀಲವನ್ನು ಸವಿಯಬಲ್ಲೆ.
ಸಾಕು ಮಾಡಲೇ ನಿನ್ನ ದುರಹಂಕಾರದ ಮಾತುಗಳನ್ನ. ಒಲಿದು ಬಂದರೆ ಮಾತ್ರ ಹೆಣ್ಣು, ಅವಳನ್ನು ಬಲಾತ್ಕಾರ ಮಾಡಿದರೆ ಇತಿಹಾಸದ ಪುಟಗಳಲ್ಲಿ ನಾನಾದರ ಸಮಾಧಿಯಾಗಿ ಹೋಗಿದ್ದಾರೆ. ದ್ರೌಪದಿಯ ಸೇಡಿಗೆ ಇಡೀ ಕುರುವಂಶವೇ ನಾಶವಾಯಿತು. ಅರವತ್ತು ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತನಾದ ಲಂಕೇಶ್ವರ ರಾವಣನ ಸೀತೆಯ ಮೋಹಕ್ಕೆ ಬಿದ್ದು ಅಧಪತನ ಹೊಂದಿದ. ಅಷ್ಟೇಕೆ ವಿಶ್ವಾಮಿತ್ರ ಮಹರ್ಷಿಗಳು ಮೇನಿಕೆಯ ಸವಾಸವನ್ನು ಮಾಡಿ ತನ್ನ ತಪಶಕ್ತಿಯನ್ನು ಕಳೆದುಕೊಂಡು ದಟ್ಟ ದರಿದ್ರಾಗಿ ಹೋದರು. ಹೀಗಿರುವಾಗ ನಾಲಿಗೆ ನಾಗರಿಕತೆಯನ್ನು ಹೇಳಬೇಕು ಹೊರತು ಅನಾಗರಿಕತೆಯನ್ನಲ್ಲ. ನಾಲಿಗೆ ನಿನ್ನ ಹಿಡಿತದಲ್ಲಿರಬೇಕು ಹೊರತು ಅದರ ಹಿಡಿತದಲ್ಲಿ ನೀನಿರಬಾರದು. ಇಂತಹ ಘಟನೆಗಳು ಮತ್ತೆ ನಡೆದರೆ ನಿನ್ನ ತಂದೆ ತಾಯಿಯನ್ನು ಊರಿಂದ ಹೊರಹಾಕಿದಂತೆ ನಿನ್ನನ್ನು ಹೊರಹಾಕಬೇಕಾಗುತ್ತದೆ. ಎಚ್ಚರ!
ನಿನ್ನ ಎಚ್ಚರದ ಮಾತಿಗೆ ಬೆಚ್ಚಿ ಬೀಳಲು ನಾನೇನು ಹಾಲು ಕುಡಿಯೋ ಕಂದಮ್ಮನಲ್ಲ. ಏ ಶಿವ, ನೀನು ಗಂಡಸೇ ಆಗಿದ್ದರೆ ಮೊದಲು ನನ್ನನ್ನು ಊರಿಂದ ಹೊರಗೆ ಹಾಕಲೇ.
ಏನೆಂದರೆ ಧರ್ಮದ ದೊರೆಯಾಗಿರುವ ನನಗೆ ಏಕವಚನದಲ್ಲಿ ಮಾತನಾಡುವೆಯ? ಅಣ್ಣನ ಅರಮನೆ ಎಂದರೆ ಸುತ್ತ ಅರವತ್ತು ಹಳ್ಳಿಯ ಜನರು ಗೌರವ ಕೊಡುತ್ತಾರೆ. ಕಾರಣ ಮನೆತನಕ್ಕೆ ನ್ಯಾಯ, ನೀತಿ, ಧರ್ಮದ ಉಸಿರು. ಶಿವಣ್ಣನೆಂದರೆ ಸತ್ಯದ ಪ್ರತಿರೂಪ ಅಂತ ನನ್ನ ಅಣ್ಣನಿಗೆ ನನ್ನ ಅಣ್ಣನ ಗಂಡಸರದ ಬಗ್ಗೆ ಮಾತನಾಡುವೆಯಲ್ಲೋ? ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನ ಶಿರ ಕಡಿದು ಹೊರಬರುವ ರಕ್ತವನ್ನು ಘಟ್ಟ ಘಟ್ಟನೆ ಕುಡಿಯದೆ ಬಿಡಲಾರೆ.
ಸಿದ್ಧನಾದರೆ ಮಗನೇ ಶಿವನ ಪಾದ ಸೇರಲು. ಜೈ ಭಾರ್ಗವ.
ಸಮಾಧಾನ ಮಾಡಿಕೊ ಅರ್ಜುನ, ಸಮಾಧಾನ ಮಾಡಿಕೊ. ಕಟುಕನಾದ ರತ್ನಾಕರ ನಾರದರ ಉಪದೇಶದಿಂದ ವಾಲ್ಮೀಕಿ ಎಂದು ಹೆಸರು ಪಡೆದು ಜಗತ್ ಪ್ರಸಿದ್ಧನಾದ. ಅದೇ ರೀತಿ ನೀನು ಬದಲಾಗುತ್ತೆ ಎಂದು ನೋಡೆವು. ಆದರೆ ಬದಲಾಗುವ ಲಕ್ಷಣಗಳು ನಿನ್ನಲ್ಲಿ ಯಾವೂ ಕಾಣುತ್ತಿಲ್ಲ. ಲೇ ರಾಜ, ಈ ರೂಪಾಯಿಗಿದ್ದ ಬೆಲೆನೂ ಕೂಡ ನಿನಗಿಲ್ಲ. ಈ ರೂಪಾಯಿಯನ್ನ.
ಶಿವ್ಯ, ನೀನು ಎಸೆದ ಈ ರೂಪಾಯಿ ನಾಣ್ಯವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ನಿನ್ನನ್ನು ಬೀದಿಯಲ್ಲಿ ಭಿಕ್ಷೆ ಬೇಡಲು ಹಚ್ಚಲಿಲ್ಲ ಎಂದರೆ ನನ್ನ ಹೆಸರು ರಾಜ ಅಲಿಯಾಸ್ ನೀನು ಕೊಟ್ಟ ಬಿರುದು ರೂಪಾಯಿ ರಾಜನೇ ಅಲ್ಲ. ಈ ನಾಣ್ಯ ತೋರುತ್ತೇನೆ. ರಾಜ ಬಿದ್ದರೆ ನನ್ನದೇ ಗೆಲುವು, ರಾಣಿ ಬಿದ್ದರೆ ನಿನ್ನದೇ ಗೆಲುವು. ಬಿದ್ದಿರುವುದು ರಾಜ. ಶಿವ್ಯ, ಸೋಲಿನ ಜೊತೆಗೆ ಸಾವು ನಿನ್ನದೇ.
ಲೇ ರಾಜ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸತ್ಯ ಸುಳ್ಳಿನ ಸಂತೆಯಲ್ಲಿರುವ ನಿನ್ನಿಂದ ಧರ್ಮದ ದಾರಿಯಲ್ಲಿ ನಡೆಯುವ ನನ್ನ ಅಣ್ಣನಿಗೆ ಸೋಲೆ ಅದು ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ನಮ್ಮ ಮನೆತನ ನ್ಯಾಯ ನೀತಿ, ಇದಕ್ಕೆ ಧರ್ಮದ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಧರ್ಮಕ್ಕಾಗಿ ನಿಮ್ಮ ತರ ದುಷ್ಟರ ವಿರುದ್ಧ ತೊಡೆ ತಟ್ಟಿ, ದೊಡ್ಡದರನ್ನು ಕಂಬಕ್ಕೆ ಕಟ್ಟಿ, ಬರಿಗಾಲಿಗಳಿಂದ ಮೆಟ್ಟಿ ವಂಶ ವಂಶ ನಮ್ಮದು. ಹುಟ್ಟು ಉಚಿತ, ಸಾವು ನಿಶ್ಚಿತ. ನರಿಯದೆ ಮತ್ತೊಬ್ಬರ ಪ್ರಾಣದ ಜೊತೆ ಹುಡುಗಾಟ ಆಡುವ ಹುಚ್ಚು ಸಾಹಸಕ್ಕೆ ಕೈ ಹಾಕಬೇಡ. ಏ, ಈ ಅರ್ಜುನನ ಮಾತನ್ನು ಅರಿತರೆ ಬಾಳಿದರೆ ಒಂದು ಬಾಳು, ಇಲ್ಲವಾದರೆ ಇದೇ ಕಾಲುಗಳಿಂದ ನಿನ್ನನ್ನು ತುಳಿದು ಕೊಂದು ಹಾಕಿ ಬಿಡುತ್ತೇನೆ. ಎಚ್ಚರದಿಂದ ಬಾಳು.
ಲೇ ರಾಜ, ಚಿಟಿಕೆ ಒಡೆದು ಕಣ್ಣು ಮುಚ್ಚಿ ಕಣ್ಣು ತೆರೆಯುವಷ್ಟರಲ್ಲಿ ನಿನ್ನ ಈ ದೇಹವನ್ನು ಮಣ್ಣಡಿಯಲ್ಲಿ ಹಾಕಿ ಉಳು ಉಗಿದು ಬಿಡುತ್ತಾನೆ ನನ್ನ ತಮ್ಮ. ಮೊದಲು ಇಲ್ಲಿಂದ ತೊಲಗಾಚೆ.
ಹೋಗುತ್ತೇನೆ ಶಿವ್ಯ, ಹೋಗುತ್ತೇನೆ. ರೇ ಕಾಂಚನ, ನನಗ ಅವಮಾನದ ನಿನ್ನಿಂದ ನಿನ್ನನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ರೇ ಅರ್ಜುನ, ನಿನ್ನ ಗರ್ಜನೆಯನ್ನು ನನ್ನ ಕಾಲಲ್ಲಿ ಮೆಟ್ಟಿ ನಿಲ್ಲದಿದ್ದರೆ ನನ್ನ ಹೆಸರು ರಾಜ ಅಲಿಯಾಸ್ ರೂಪಾಯಿ ರಾಜನೇ.
ಸುಮ್ಮನೆ ಹೋದರೆ ಮೂರು ದಿನ ಬದುಕುವೆ, ಹಾರಾಡಿದರೆ ಮೂರ ಕ್ಷಣದಲ್ಲಿ ಮೂರ ಕ್ಷಣದಲ್ಲಿ ನಿನ್ನ ರುಂಡವನ್ನು ಚೆಂಡಾಡುವ ಮಗನೇ.
ಯಜಮಾನ್ರೆ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರ. ಈ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ.
ಇರಲಿ ಬಿಡಮ್ಮ, ಇದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡಿದ್ವು ಅಷ್ಟೇ. ಅರ್ಜುನ, ಇವಳನ್ನು ಕರೆದುಕೊಂಡು ನೀನು ಮನೆಗೆ ಹೋಗು, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ.
ಹೊಗಳಿಕೆಯ ಮಾತು ಬೇಡ, ಬನ್ನಿ ಹೋಗೋಣ.
ಇಲ್ಲಿ ಅರ್ಜುನ, ನಿಜವಾಗ್ಲು ನಿಮ್ಮ ಧೈರ್ಯ ಸಾಹಸ ಕಂಡು ನಾನು ನಿಪ್ಪೆಗಾಗಿ ಹೋಗಿದ್ದೇನೆ. ನಿಜವಾಗ್ಲು ನೀವು ಈ ಕಲಿಯುಗದ ಅರ್ಜುನ.